ನಾನು ಮಂಕಿ ಮಂಗವನ್ನ ಕರೆದೆ, ನೀ ಏನಕ್ಕೆ ಬರ್ತಾ ಇದೀಯಾ?
ಆ, ಯಾಕಂದ್ರೆ ನನ್ನ ಹೆಸರು ಕೂಡ ಮಂಕಿನೇ. ಆ, ನನ್ನ ಗಂಡ ನನ್ನನ್ನು ಕೂಡ ಮಂಕಿ ಅಂತ ಕರೀತಾನೆ.
ಏನು, ಇವನು ಮಂಕಿ ಅಂತ ಕರೀತಾನಾ? ಕಾಡಿನ ಜನರಿಗೆ ಗೊತ್ತು ಮಂಕಿ ಮಂಗ ನಂಗೆ ಎಷ್ಟು ಆತ್ಮೀಯ ಅಂತ. ಹಾಗಿದ್ರು ನಿನ್ನ ಮಂಕಿ ಅಂತ ಕರೀತಾ ಇದ್ದಾನ ಅವನು? ಇಲ್ಲಿ ಏನ್ ನಡೀತಾ ಇದೆ? ಹಾ, ನಂಗೆ ಕೋಪ ಬರೋಕ್ಕಿಂತ ಮುಂಚೆ ನೀವು ಇಲ್ಲಿಂದ ಹೋಗ್ಬಿಡಿ, ಇಲ್ಲಾಂದ್ರೆ ಕೊಂದಾಕ್ತೀನಿ.
ಶೇರ್ ರಾಜ ಅವರಿಬ್ಬರನ್ನು ಪಾಪ ಅವಮಾನ ಮಾಡಿ ಪಾರ್ಟಿಯಿಂದ ಕಳ್ಸ್ಬಿಡ್ತಾನೆ. ಅವರಿಬ್ರು ಪಾಪ ತುಂಬಾ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾರೆ. ಚಂಕಿ ಕತ್ತೆ ಮತ್ತೆ ಕುಟ್ಕೊಂಡು ನಿದ್ದೆ ಮಾಡಕ್ ಶುರು ಮಾಡುತ್ತೆ. ಮಹಾರಾಜ ನಮ್ಗೆ ಅವಮಾನ ಮಾಡಿ ಪಾರ್ಟಿಯಿಂದ ಆಚೆ ಕಳ್ಸ್ಬಿಟ್ಟ. ನಿನಗ್ ಸ್ವಲ್ಪನೂ ಅವಮಾನ ಆಗ್ತಿಲ್ವಾ? ಏನು ಯೋಚನೆ ಮಾಡದೆ ಮತ್ತೆ ನಿದ್ದೆ ಹೆಂಗ್ ಬರ್ತಿದೆ?
ಹಾ, ಬೇಜಾರಾಗ್ಬೇಡ ಮಂಕಿ, ನಮಗೂ ಒಂದು ಕಾಲ ಬರುತ್ತೆ. ಚಂಕಿಗೆ ಒಂದು ಒಳ್ಳೆ ಕಾಲ ಬರ್ಬೇಕಾದ್ರೆ ಆ ಸಿಂಹರಾಜವನ್ನ ಎಂತ ಮಾಡ್ತೀನಿ ಅಂತ ನೋಡು.